ವರ್ತಮಾನ ಸಮಯದಲ್ಲಿ ಎಲ್ಲರೂ ತಾವು ಬಹಳಷ್ಟು ಸುಂದರವಾಗಿ ಕಾಣಬೇಕು ಎಂದು ತಮ್ಮ ಚೆಹರೆಯ ಸೌಂದರ್ಯಕ್ಕೋಸ್ಕರ ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ, ಬ್ಯೂಟಿ ಪಾರ್ಲರ್ಗೆ ಹೋಗುತ್ತಾರೆ. ಆದರೆ ಎಷ್ಟೇ ಶೃಂಗಾರವನ್ನು ಮಾಡಿಕೊಂಡರೂ ಕೂಡ, ಎಷ್ಟೇ ಹಣವನ್ನು ಖರ್ಚು ಮಾಡಿದರೂ ಕೂಡ ಚೆಹರೆ ಇಂದು ಸುಂದರವಾಗಿ ಕಾಣುತ್ತಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ face is the index of mind ಎಂದು ಹೇಳಲಾಗುತ್ತದೆ. ಅಂದರೆ ನಮ್ಮ ಮನಸ್ಸೇ ನಮ್ಮ ಚೆಹರೆಯ ಕನ್ನಡಿಯಾಗಿದೆ. ನಾವು ಬಾಹ್ಯ ರೂಪದಲ್ಲಿ ಬಹಳಷ್ಟು ಶೃಂಗಾರವನ್ನು ಮಾಡಿಕೊಂಡು ಬಾಹ್ಯ ರೂಪದಲ್ಲಿ ಸುಂದರವಾಗಿ ಕಾಣುವುದಕ್ಕೋಸ್ಕರ ನಾವು ಸರ್ಜರಿಯನ್ನು ಮಾಡಿಸಿಕೊಂಡರೂ ಕೂಡ ಒಂದು ವೇಳೆ ನಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಕಾರದ ಚಿಂತೆ ಇದ್ದರೆ ಆ ಚಿಂತೆಯ ರೇಖೆ ಚೆಹರೆಯಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಆಗ ನಾವು ಅನ್ಯರಿಗೆ ಸುಂದರವಾಗಿ ಕಾಣಿಸುವುದಿಲ್ಲ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ದುಃಖ ಇದ್ದರೆ ಆ ದುಃಖದ ಚಿಹ್ನೆ ನಮ್ಮ ಚೆಹರೆಯಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ನಾವು ದುಃಖಿಗಳಾಗಿದ್ದಾಗಲೂ ನಮ್ಮ ಚೆಹರೆ ಸುಂದರವಾಗಿ ಕಾಣಿಸುವುದಿಲ್ಲ. ನಮ್ಮ ಮನಸ್ಸು ಬಹಳಷ್ಟು ಬೇಸರಕ್ಕೊಳಗಾಗಿದ್ದರೂ ಕೂಡ ನಮ್ಮ ಚೆಹರೆ ಸುಂದರವಾಗಿ ಕಾಣಿಸುವುದಿಲ್ಲ. ಏಕೆಂದರೆ ಮನಸ್ಸೇ ಚೆಹರೆಯ ಕನ್ನಡಿಯಾಗಿದೆ. ಆದ್ದರಿಂದ ನಾವು ಮೊದಲು ಸರ್ವ ಚಿಂತೆಯಿಂದ ಮುಕ್ತ ಆಗಬೇಕು. ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ಚಿಂತೆ, ಎಲ್ಲ ದುಃಖ ಮತ್ತು ಎಲ್ಲ ಬೇಸರವನ್ನು ಆ ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ಮನಸ್ಸನ್ನು ಹಗುರ ಮಾಡಿಕೊಂಡರೆ ಮನಸ್ಸು ಖುಷಿಯಲ್ಲಿ ಇರುತ್ತದೆ. ಯಾವಾಗ ಮನಸ್ಸು ಖುಷಿಯಲ್ಲಿ ಇರುತ್ತದೆಯೋ ಆ ಖುಷಿ ನಮ್ಮ ಚೆಹರೆಯಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ನಮ್ಮ ಮನಸ್ಸು ಸರ್ವ ಹೊರೆಯಿಂದ ಮುಕ್ತಾಗಿ ಹಗುರ ಆದಾಗ ನಮ್ಮ ಚೆಹರೆ ನಿರಂತರ ಖುಷಿಯಲ್ಲಿ ಇರುತ್ತದೆ. ಯಾವಾಗ ಮನಸ್ಸು ದುಃಖಿಯಾಗಿರುತ್ತದೆಯೋ ಆಗ ಚೆಹರೆಯಲ್ಲೂ ದುಃಖದ ರೇಖೆ ಕಾಣಿಸುತ್ತದೆ. ಮನಸ್ಸಿನಲ್ಲಿ ಖುಷಿ ಇದ್ದರೆ ಚೆಹರೆಯಲ್ಲೂ ಕೂಡ ಆ ಖುಷಿ ಕಾಣಿಸುತ್ತದೆ. ಆಗ ಎಲ್ಲರಿಗೂ ನಾವು ಇಷ್ಟ ಆಗುತ್ತೇವೆ. ಅದರ ಜೊತೆ ಜೊತೆಗೆ ನಾವು ಸುಂದರವಾಗಿ ಕಾಣಬೇಕು ಅಂದರೆ ಮೊದಲು ನಾವು ಶುದ್ಧ ಆತ್ಮರಾಗಬೇಕು, ಪವಿತ್ರ ಆತ್ಮರಾಗಬೇಕು. ಅಂದರೆ ನಮ್ಮ ತನುವನ್ನು ಕೂಡ ನಾವು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಜೊತೆ ಜೊತೆಗೆ ಮನಸ್ಸನ್ನೂ ಕೂಡ ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಎಲ್ಲಿ ಅಶುದ್ಧತೆ ಇರುತ್ತದೆಯೋ, ಎಲ್ಲಿ ಅಪವಿತ್ರತೆ ಇರುತ್ತದೆಯೋ ಅಲ್ಲಿ ಸುಂದರತೆ ಇರಲು ಸಾಧ್ಯ ಇಲ್ಲ. ದೇವತೆಗಳು ಸಂಪೂರ್ಣ ಸುಂದರರಾಗಿದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ ದೇವತೆಗಳ ಮನಸ್ಸು ಶುದ್ಧವಾಗಿದೆ, ದೇವತೆಗಳ ತನು ಕೂಡ ಶುದ್ಧ ಆಗಿದೆ. ಅಂದರೆ ದೇವತೆಗಳು ಸಂಪೂರ್ಣ ಪವಿತ್ರರಾಗಿರುವ ಕಾರಣ ದೇವತೆಗಳ ಚೆಹರೆಯಲ್ಲಿ ಸ್ಪಷ್ಟವಾಗಿ ನಮಗೆ ಆ ಹರ್ಷಿತ ಮುಖತೆ ಕಾಣಿಸುತ್ತದೆ. ದೇವತೆಗಳ ಸಮಾನ ಸದಾ ಸುಂದರರಾಗಿ ಕಾಣಬೇಕು ಎಂದು ಬಯಸಿದರೆ ನಾವು ತನುವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಮತ್ತು ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಅದಕ್ಕೋಸ್ಕರ ಸಂಪೂರ್ಣ ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಆ ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಿಸಿ ಪರಮಾತ್ಮ ತಂದೆಯ ಮೂಲಕ ಅನಂತ ಪವಿತ್ರತೆಯ ಶಕ್ತಿಯ ಕಿರಣವನ್ನು ಪಡೆದುಕೊಂಡು ಮನಸ್ಸನ್ನು ಸ್ವಚ್ಛಗೊಳಿಸಿಕೊಳ್ಳಬೇಕು ಮತ್ತು ಪವಿತ್ರತೆಯ ಶಕ್ತಿಯಿಂದ ತನುವನ್ನು ಕೂಡ ಶುದ್ಧ ಮಾಡಿಕೊಳ್ಳಬೇಕು. ಆಗ ನಾವು ದೇವತೆಗಳ ಸಮಾನ ಸುಂದರರಾಗಿ ಕಾಣಿಸಲು ಸಾಧ್ಯ.